ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ ಶ್ರೀಮದ್ಭಾಗವತದಲ್ಲಿ 1ನೇ ಸ್ಕಂದದ 14ನೇ ಅಧ್ಯಾಯದಲ್ಲಿದ್ದೇವೆ. ಇಲ್ಲಿ ವಿಷಾದದಿಂದ ಕೂಡಿರುವಂತಹ ಅರ್ಜುನನನ್ನ ಯುಧಿಷ್ಠಿರ ಮಹಾರಾಜ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕಗಳು 1ನೇ ಸ್ಕಂದದ 14ನೇ ಅಧ್ಯಾಯದ 40, 41, 42. ಕಚ್ಚಿನ್ನಾಭಿಹತೋ ಭಾವೈಃ ಶಬ್ದಾದಿಭಿರಮಂಗಲೈಃ ನ ದತ್ತ ಮುಕ್ತಮರ್ತಿಭ್ಯ ಆಶಯ ಯತ್ ಪ್ರತಿಶ್ರುತಂ. ಯಾರಾದರೂ ನಿನಗೆ ಪ್ರಿಯವಲ್ಲದ ರೀತಿಯಲ್ಲಿ ಮಾತನಾಡಿದರೆ ಅಥವಾ ಬೆದರಿಕೆ ಹಾಕಿದರೆ, ಯಾಚಿಸಿದ ಯಾರಿಗಾದರೂ ದಾನವನ್ನು ಕೊಡುವುದು ನಿನಗೆ ಸಾಧ್ಯವಾಗದೇ ಹೋಯಿತೆ ಅಥವಾ ಕೊಟ್ಟ ವಚನವನ್ನು ಪಾಲಿಸಲು ಅಸಾಧ್ಯವಾಯಿತೆ? ಈ ರೀತಿಯಾಗಿ ಯುಧಿಷ್ಠಿರ ಮಹಾರಾಜ ಅರ್ಜುನನನ್ನ ಕೇಳುತ್ತಾ ಇದ್ದಾನೆ. ಕೋಯಿ ತುಮ್ಸೆ ಅಪ್ರಿ ಬಾತ್ ಕಿಯೇ ಹೈ ಕ್ಯಾ ಅಥವಾ ಜೋರ್ ಸೆ ಬಾತ್ ಕಿಯೇ ಹೈ ಕ್ಯಾ? कोई कुछ तुमसे याचना किए तो तुम देने में असमर्थ हुए हो क्या? अथवा किसी को दिए बात को पालन करने में असमर्थ हुए हो क्या? ಕೆಲವು ಸಲ ಹಣದ ಅಗತ್ಯವಿರುವಂತಹ ಜನ ಕ್ಷತ್ರಿಯನಲ್ಲಿಗೆ ಅಥವಾ ಶ್ರೀಮಂತನಲ್ಲಿಗೆ ಹಣ ಯಾಚಿಸಲು ಬರುತ್ತಾರೆ. ಬಂದಿರುವ ವ್ಯಕ್ತಿಯನ್ನು ಸ್ಥಳ ಕಾಲಗಳನ್ನು ಗಮನಿಸಿ ದಾನ ಮಾಡುವುದು ಧನಿಕನ ಕರ್ತವ್ಯ. ಆ ಕರ್ತವ್ಯವನ್ನು ನಿರ್ವಹಿಸಲು ಆಗದೆ ಹೋದಾಗ ಅದಕ್ಕಾಗಿ ಆ ಕ್ಷತ್ರಿಯ ಅಥವಾ ಧನಿಕ ತುಂಬ ವಿಷಾದಿಸುತ್ತಾರೆ. ಹಾಗೆಯೇ ವ್ಯಕ್ತಿಯೊಬ್ಬನು ದಾನ ಕೊಡುವುದಾಗಿ ನೀಡಿದ್ದ ವಚನಕ್ಕೆ ತಪ್ಪಬಾರದು. ಇಂತಹ ತಪ್ಪುಗಳು ಕೆಲವು ಸಲ ವ್ಯಕ್ತಿಯ ಖಿನ್ನತೆಗೆ ಕಾರಣವಾಗುತ್ತವೆ. ಮಾತಿಗೆ ತಪ್ಪಿದ ವ್ಯಕ್ತಿ ಟೀಕೆಗೆ ಗುರಿಯಾಗುತ್ತಾನೆ. ಅರ್ಜುನನ ಖೇದಕ್ಕೆ ಇಂತಹುದೇನಾದರೂ ಕಾರಣವಾಗಿರಬಹುದು ಎಂಬುದಾಗಿ ಯುಧಿಷ್ಠಿರ ಮಹಾರಾಜ ಅರ್ಜುನನನ್ನ ಪ್ರಶ್ನಿಸ್ತಾ ಇದ್ದಾನೆ. ಮುಂದಿನ ಶ್ಲೋಕ 41ನೆಯ ಶ್ಲೋಕ. ಕಚ್ಚಿತ್ವಂ ಬ್ರಾಹ್ಮಣಂ ಬಾಲಂ ಗಾಂ ವೃದ್ಧಂ ರೋಗಿಣಂ ಸ್ತ್ರಿಯಂ ಶರಣೋಪಸ್ಥತಂ ಸತ್ವಂ ನಾತ್ಯಾಕ್ಷೀಹಿ ಶರಣಪ್ರದಃ. ನೀನು ಯಾವಾಗಲೂ ಯೋಗ್ಯರನ್ನು ಎಂದರೆ ಬ್ರಾಹ್ಮಣರು, ಮಕ್ಕಳು, ಗೋವುಗಳು, ಸ್ತ್ರೀಯರು ಮತ್ತು ರೋಗಿಗಳನ್ನು ರಕ್ಷಿಸುವವನು. ಅವರು ನಿನ್ನ ಆಶ್ರಯ ಬಯಸಿ ಬಂದಾಗ ಅವರಿಗೆ ರಕ್ಷಣೆ ಕೊಡುವುದು ನಿನಗೆ ಸಾಧ್ಯವಾಗದೇ ಹೋಯಿತೆ? ತುಮ್ ಸದಾ ಯೋಗ್ಯೋಂ ಕೋ ಯಾನಿ ಬ್ರಾಹ್ಮಣ್, ಬಚ್ಚೆ, ಗಾಯ್, स्त्रियां, रोगियों को रक्षण करने वाले हो। वे तुम्हें जब आश्रय पूछ के आए तब तुम्हें उन्हें रक्षा देना साध्य नहीं हुआ है क्या?
ಬ್ರಾಹ್ಮಣರು ಸಮಾಜದ ಒಳಿತಿನ ಸಲುವಾಗಿ ಲೌಕಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಜ್ಞಾನದ ಪರಿಶೋಧನೆಯಲ್ಲಿ ಸದಾ ತೊಡಗಿರುತ್ತಾರೆ. ಅವರಿಗೆ ಎಲ್ಲ ವಿಷಯಗಳಲ್ಲೂ ರಾಜನ ರಕ್ಷಣೆ ಬೇಕು. ಹಾಗೆಯೇ ರಾಜ್ಯದಲ್ಲಿರುವ ಮಕ್ಕಳು, ಗೋವುಗಳು, ರೋಗಿಗಳು, ಸ್ತ್ರೀಯರು ಮತ್ತು ಮುದುಕರು ರಾಜ್ಯದಿಂದ ಅಥವಾ ಕ್ಷತ್ರಿಯ ರಾಜನಿಂದ ರಕ್ಷಣೆಯನ್ನು ಬಯಸುತ್ತಾರೆ. ಅಂತಹವರಿಗೆ ಕ್ಷತ್ರಿಯರಿಂದ, ರಾಜನಿಂದ ಅಥವಾ ರಾಜ್ಯದಿಂದ ರಕ್ಷಣೆ ಸಿಗದೇ ಹೋದ ಪಕ್ಷಕ್ಕೆ ಅದು ಆಯಾ ಕ್ಷತ್ರಿಯನಿಗೆ ಅಥವಾ ರಾಜ್ಯಕ್ಕೆ ಖಂಡಿತವಾಗಿ ನಾಚಿಕೆಗೇಡಿನ ವಿಷಯ. ಅರ್ಜುನನಿಗೆ ಅಂತಹುದೇನಾದರೂ ಆಗಿದ್ದಲ್ಲಿ ಅದನ್ನು ತಿಳಿಯಲು ಯುಧಿಷ್ಠಿರ ಮಹಾರಾಜನು ಕಾತರನಾಗಿದ್ದನು. ಮುಂದಿನ ಶ್ಲೋಕ 42ನೇ ಶ್ಲೋಕ. ಕಚ್ಚಿತ್ವಂ ನಾಗಮೋ ಗಮ್ಯಾಂ ಗಮ್ಯಾಂ ವಾ ಸತ್ಕೃತಾಂ ಸ್ತ್ರಿಯಂ ಪರಾಜಿತೋ ವಾಥ ಭವಾನ್ನೋತ್ತಮೈರ್ನಾ ಸಮೈಹಿ ಪಥಿ. ನಿನಗೆ ಕೆಟ್ಟ ಸ್ತ್ರೀಯ ಸಂಪರ್ಕವೇನಾದರೂ ಘಟಿಸಿತೆ ಅಥವಾ ಉತ್ತಮ ಸ್ತ್ರೀಯ ಜೊತೆ ನೀನು ಸರಿಯಾಗಿ ನಡೆದುಕೊಳ್ಳಲಿಲ್ಲವೇ? ದಾರಿಯಲ್ಲಿ ಯಾರಾದರೂ ಅಧಮನಿಂದಲೋ ಸಮಾನನಿಂದಲೋ ನಿನಗೆ ಪರಾಭವ ಉಂಟಾಯಿತೆ? ತುಮ್ಹೆ ಬುರೆ ಸ್ತ್ರೀ ಕೆ ಸಂಪರ್ಕ ಹುವಾ ಕ್ಯಾ ಯಾ ಉತ್ತಮ ಸ್ತ್ರೀ ಕೆ ಸಾಥ್ ತುಮ್ ಸಹಿ ಸೆ ಬರ್ತಾವ್ ನಹಿ ಕಿಯೆ ಕ್ಯಾ? रास्ते में कोई अधम से या समान से तुम्हें पराभव हुआ है क्या? ಪಾಂಡವರ ಕಾಲದಲ್ಲಿ ಕೆಲವು ಸಂದರ್ಭಗಳಲ್ಲಿ ಸ್ತ್ರೀ ಪುರುಷರ ಮುಕ್ತ ಸಂಪರ್ಕಕ್ಕೆ ಅವಕಾಶವಿತ್ತು ಎನ್ನುವುದು ಈ ಶ್ಲೋಕದಿಂದ ತಿಳಿಯುತ್ತದೆ. ಉತ್ತಮ ಜಾತಿಯವರು ಎಂದರೆ ಬ್ರಾಹ್ಮಣರು ಅಥವಾ ಕ್ಷತ್ರಿಯರು, ವೈಶ್ಯ ಅಥವಾ ಶೂದ್ರ ಸ್ತ್ರೀಯ ಸಂಪರ್ಕ ಮಾಡಬಹುದಾಗಿತ್ತು. ಆದರೆ ಕೆಳಜಾತಿಯವನು ಮೇಲುಜಾತಿಯ ಹೆಣ್ಣಿನ ಸಂಪರ್ಕ ಮಾಡುವಂತಿರಲಿಲ್ಲ. ಕ್ಷತ್ರಿಯನು ಬ್ರಾಹ್ಮಣ ಜಾತಿಯ ಸ್ತ್ರೀಯ ಜೊತೆ ಸಂಗ ಮಾಡುವಂತಿರಲಿಲ್ಲ. ಬ್ರಾಹ್ಮಣನ ಪತ್ನಿಯು ಸಪ್ತ ಮಾತೃಕೆಯರಲ್ಲಿ ಅಂದರೆ ಹೆತ್ತ ತಾಯಿ, ಗುರುಪತ್ನಿ, ಬ್ರಾಹ್ಮಣ ಪತ್ನಿ, ರಾಜಪತ್ನಿ, ಹಸು, ದಾದಿ ಮತ್ತು ಭೂಮಿ ಇವುಗಳಲ್ಲಿ ಒಬ್ಬಳೆಂದು ಪರಿಗಣಿಸಲ್ಪಟ್ಟಿದ್ದಳು. ಸ್ತ್ರೀ ಪುರುಷರ ನಡುವಿನ ಆ ಬಗೆಯ ಸಂಘವನ್ನು ಉತ್ತಮ ಅಧಮ ಎಂದು ತಿಳಿಯಲಾಗಿತ್ತು. ಬ್ರಾಹ್ಮಣನು ಕ್ಷತ್ರಿಯ ಸ್ತ್ರೀಯ ಜೊತೆ ಮಾಡಿದ ಸಂಘ ಉತ್ತಮ ಎನಿಸಿಕೊಂಡಿದ್ದರೆ, ಕ್ಷತ್ರಿಯನು ಬ್ರಾಹ್ಮಣ ಸ್ತ್ರೀಯ ಜೊತೆ ಮಾಡಿದ ಸಂಘವು ಅಧಮವೂ ನಿಂದಿತವೂ ಆಗಿತ್ತು. ಗಂಡಿನ ಸಂಘ ಬಯಸಿ ಬಂದ ಹೆಣ್ಣನ್ನು ಎಂದೂ ತಿರಸ್ಕರಿಸಬಾರದಾಗಿತ್ತು. ಆದರೆ ಅದೇ ಹೊತ್ತಿನಲ್ಲಿ ಮೇಲೆ ತಿಳಿಸಿದ ತಾರತಮ್ಯವನ್ನು ಗಮನದಲ್ಲಿ ಇಡಬೇಕಾಗಿತ್ತು. ಶೂದ್ರರಿಗಿಂತಲೂ ಕೆಳಜಾತಿಯ ಹೆಣ್ಣಾಗಿದ್ದ ಹಿಡಿಂಬೆಯು ಭೀಮನ ಸಹವಾಸವನ್ನು ಬಯಸಿ ಬಂದಳು. ಆದರೆ ಯಯಾತಿಯು ಬ್ರಾಹ್ಮಣರಾದ ಶುಕ್ರಾಚಾರ್ಯರ ಮಗಳನ್ನ ವಿವಾಹವಾಗಲು ಒಪ್ಪಲಿಲ್ಲ. ವೇದವ್ಯಾಸರು ಬ್ರಾಹ್ಮಣರು, ಆದರೆ ಪಾಂಡು ಮತ್ತು ಧೃತರಾಷ್ಟ್ರರನ್ನ ಪಡೆಯಲು ಅವರನ್ನ ಕೋರಲಾಯಿತು. ಸತ್ಯವತಿಯು ಬೆಸ್ತರ ಹೆಣ್ಣು, ಆದರೆ ಮಹಾಬ್ರಾಹ್ಮಣರಾದ ಪರಾಶರರು ಅವಳಲ್ಲಿ ವೇದವ್ಯಾಸರನ್ನ ಪಡೆದರು. ಹೀಗೆ ಸ್ತ್ರೀ ಸಂಪರ್ಕದ ಅನೇಕ ಉದಾಹರಣೆಗಳಿವೆ. ಅಂತಹ ಸಂಬಂಧಗಳು ಎಲ್ಲ ಸಂದರ್ಭಗಳಲ್ಲೂ ಅಸಹ್ಯ ಎನಿಸಿಕೊಂಡಿರಲಿಲ್ಲ ಅಥವಾ ಅಂತಹ ಸಂಪರ್ಕದ ಪರಿಣಾಮಗಳು ಕೆಟ್ಟದಾಗಿರಲಿಲ್ಲ. ಹೆಣ್ಣು ಗಂಡುಗಳ ಸಂಪರ್ಕ ಸ್ವಾಭಾವಿಕ, ಆದರೆ ಅದೂ ಸಹ ಕೆಲವು ನಿಯಂತ್ರಣ ತತ್ವಗಳ ಪ್ರಕಾರ ನಡೆಯಬೇಕು. ಅದರಿಂದಾಗಿ ಸಾಮಾಜಿಕ ಪಾವಿತ್ರ್ಯವು ಕೆಡಬಾರದು ಅಥವಾ ಬೇಕಿಲ್ಲದ ಅನರ್ಹ ಜನಸಂಖ್ಯೆ ಹೆಚ್ಚಿ ಲೋಕದ ಶಾಂತಿಗೆ ಕಾರಣವಾಗಬಾರದು. ಬಲದಲ್ಲಿ ತನಗಿಂತ ಕಡಿಮೆಯಾದವನಿಗೆ ಅಥವಾ ಸಮಾನನಾದವನಿಗೆ ಸೋಲುವುದು ಕ್ಷತ್ರಿಯನಿಗೆ ಹೇಯವಾದದ್ದು. ಸೋಲುವುದೇ ಆದಲ್ಲಿ ತನಗಿಂತ ಶ್ರೇಷ್ಠನಾದವನಿಗೆ ಸೋಲಬೇಕು. ಅರ್ಜುನ ಭೀಷ್ಮನಿಂದ ಪರಾಭವಗೊಂಡ. ಆಗ ಶ್ರೀಕೃಷ್ಣ ಅವನನ್ನು ಅಪಾಯದಿಂದ ಕಾಪಾಡಿದ. ಇದು ಅರ್ಜುನನಿಗೆ ಅವಮಾನಕರವಾದದ್ದಲ್ಲ. ಏಕೆಂದರೆ ವಯಸ್ಸು, ಗೌರವ, ಶಕ್ತಿ ಎಲ್ಲದರಲ್ಲೂ ಭೀಷ್ಮರು ಅರ್ಜುನನಿಗಿಂತ ಬಹಳ ಶ್ರೇಷ್ಠರಾಗಿದ್ದರು. ಆದರೆ ಕರ್ಣ ಅರ್ಜುನನಿಗೆ ಸಮಾನನಾಗಿದ್ದವನು. ಕರ್ಣನ ಜೊತೆ ಹೋರಾಡುತ್ತಿದ್ದಾಗ ಅರ್ಜುನ ಸಂಕಷ್ಟಕ್ಕೆ ಗುರಿಯಾದ. ಅರ್ಜುನನಿಗೆ ಅದರ ಅರಿವಾಯಿತು. ಹಾಗೆಂದೇ ಕರ್ಣನನ್ನು ಸಲ್ಲದ ರೀತಿಯಲ್ಲಿ ಕೊಲ್ಲಲಾಯಿತು. ಇವು ಕ್ಷತ್ರಿಯರ ನಡವಳಿಕೆಗಳು. ದ್ವಾರಕೆಯಿಂದ ಮರಳಿ ಬರುವಾಗ ಇಂತಹ ಸಲ್ಲದ್ದೇನಾದರೂ ನಡೆಯಿತೆ ಎಂದು ಯುಧಿಷ್ಠಿರ ಮಹಾರಾಜನು ತನ್ನ ತಮ್ಮನನ್ನ ಕೇಳಿದನು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.